Hi hello, welcome to Nesara Kannada vlogs. ಇವತ್ತಿನ ವ್ಲಾಗ್ ಏನಪ್ಪ ಅಂತ ಹೇಳಿದ್ರೆ, ನಾನು Meesho ಕೆಲವೊಂದು ಪ್ರಾಡಕ್ಟ್ಸ್ನ ಆರ್ಡರ್ ಮಾಡಿ ತರಿಸಿದ್ದೀನಿ. Meesho ದಲ್ಲಿ ತುಂಬ ಅಂದರೆ ತುಂಬ ಕಡಿಮೆ ಪ್ರೈಸಿಗೆ ಈ ಕೆಲವೊಂದು ಜ್ಯುವೆಲರಿ ಮತ್ತು ನನ್ನ ಮಗಳಿಗೆ ಕೆಲವೊಂದು ಪ್ರಾಡಕ್ಟ್ಸ್ ಬೇಕಿತ್ತು ಅಂತ ನೋಡಿದ್ದೆ. ಸೊ ಅದನ್ನು ಇವತ್ತು ತರಿಸಿದ್ದೀನಿ. ಅದರ ರಿವ್ಯೂನ ನಾನು ಇವತ್ತಿನ ವ್ಲಾಗಲ್ಲಿ ನಾನು ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ವಿಡಿಯೋನ ಕೊನೆವರೆಗೂ ನೋಡಿದ್ರೆ ನೀವು ಕೂಡ ನಿಮ್ಗೇನಾದರೂ ಯಾವುದಾದ್ರೂ ಪ್ರಾಡಕ್ಟ್ ಇಷ್ಟ ಆಗಿದ್ರೆ ನಾನು ನನ್ನ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕನ್ನು ಕೊಟ್ಟಿರ್ತೀನಿ, ನೀವು ಕೂಡ ಅದನ್ನು ಆರ್ಡರ್ ಮಾಡಿ ತರಿಸ್ಕೋಬೋದು. ಬನ್ನಿ ಆಗಿದ್ರೆ ವಿಡಿಯೋ ಸ್ಟಾರ್ಟ್ ಮಾಡೋಣ. ಫಸ್ಟ್ ಬಂದ್ಬಿಟ್ಟು ಇದು ಒಂದು ಜ್ಯುವೆಲರಿ. ತುಂಬ ಅಂದರೆ ನಾನು ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಇದು ಈ ಥರ ಇಷ್ಟೊಂದು ಕಡಿಮೆ ಪ್ರೈಸಿಗೆ ಇಷ್ಟು ಚೆನ್ನಾಗಿ ಜ್ಯುವೆಲರಿ ಬರುತ್ತೆ ಅಂತ ಹೇಳ್ಬಿಟ್ಟು. ನೀವು ನೋಡ್ಬೋದು, ನಾನು ತೋರಿಸ್ತೀನಿ ನೋಡಿ. ಇದಕ್ಕೆ ವಿತ್ ಹಿಯರಿಂಗ್ಸ್ ಕೂಡ ಕೊಟ್ಟಿದ್ದಾರೆ. ಈ ರೀತಿ ಇದೆ. ಸ್ಟೋನ್ಸ್ ಎಲ್ಲ ತುಂಬ ಅಂದರೆ ತುಂಬ ಚೆನ್ನಾಗಿ ಬಂದಿದೆ. ಕ್ವಾಲಿಟಿ ತುಂಬ ಚೆನ್ನಾಗಿದೆ, ವರ್ತ್ ಇದೆ. ನಾವು ಕೊಟ್ಟಿರೋ ಪ್ರೈಸ್ಗೆ ಈ ಕ್ವಾಲಿಟಿ ನಿಜವಾಗ್ಲೂ ತುಂಬ ಚೆನ್ನಾಗಿದೆ. ಇದಕ್ಕೆ ಈ ಎರಡು ಓಲೆ ಕೂಡ ಕೊಟ್ಟಿದ್ದಾರೆ ಮ್ಯಾಚಿಂಗ್. ನಾನಂತೂ ಹಂಡ್ರೆಡ್ ಪರ್ಸೆಂಟ್ ರೆಕಮೆಂಡ್ ಮಾಡ್ತೀನಿ, ನೀವು ಪರ್ಚೇಸ್ ಮಾಡ್ಬೋದು.
ನೀವು ನೋಡ್ಬೋದು, ಇಲ್ಲಿ ನಾನು ಹಾಕೊಂಡು ತೋರಿಸ್ತಿದ್ದೀನಿ, ಚೆನ್ನಾಗಿದೆ. ನೆಕ್ಸ್ಟು
ಚೆನ್ನಾಗಿದೆ, ಇದು ಕೂಡ ತುಂಬ ಚೆನ್ನಾಗಿದೆ. ಅಂದರೆ ಪ್ರೈಸ್ ಎಲ್ಲ Meesho ದಲ್ಲಿ ಯಾವ ಥರ ಇದೆ ಅಂದರೆ ತುಂಬ ಕಡಿಮೆ ಇದೆ ಪ್ರೈಸ್ ಎಲ್ಲ. ಬಟ್ ಅದಕ್ಕೆ ನೋಡಿ
ಹಾಕ್ಕೊಂಡು ತೋರಿಸ್ತೀನಿ ನೋಡಿ ನಾನು ಇವಾಗ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ನೋಡಿ. ತುಂಬ ಸಿಂಪಲ್ಲಾಗಿದೆ, ಖಂಡಿತ ಪರ್ಚೇಸ್ ಮಾಡಿ ನೀವು ಕೂಡ. ತುಂಬ ಚೆನ್ನಾಗಿದೆ, ನನಗಿಷ್ಟ ಆಯಿತು ಇದು.
ನಾನು ನನ್ನ ಮಗಳಿಗೆ, ನನ್ನ ಮೊದಲನೇ ಮಗಳಿಗೆ ಅವಳಿಗೆ ಸ್ವಲ್ಪ ತರಕಾರಿ ಇದೆಲ್ಲ ಬೇಯಿಸಬೇಕು ಅಂತ ಹೇಳ್ಬಿಟ್ಟು ಈ ಥರದ್ದೊಂದು ಪ್ರಾಡಕ್ಟ್ ಬೇಕಿತ್ತು. ಅದು Meesho ದಲ್ಲಿ ತುಂಬ ಕಡಿಮೆ ಪ್ರೈಸಿಗಿತ್ತು. ಸೊ ನಾನು ಇದ್ರದ್ದು ಇನ್ನೇನು ಅಂದರೆ ಪ್ರಾಡಕ್ಟ್ ಕ್ವಾಲಿಟಿ ಚೆನ್ನಾಗಿ ಬಂದಿದೆ. ನಾನು ಅದೇ ನೋಡಿ ನಾನು ಹೇಳ್ತೀನಿ. ಬಟ್ ಇವಾಗ ಮಾತ್ರ ಪ್ರಾಡಕ್ಟ್ ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಅಂದರೆ ನಾವು ಕೊಡೋ ಒಂದು ಅಮೌಂಟ್ಗೆ ವರ್ತ್ ಇದೆ ಇದು. ಡೆಫಿನೆಟ್ ಆಗಿ ಪರ್ಚೇಸ್ ಮಾಡ್ಬೋದು ನೀವು ಕೂಡ, ಚೆನ್ನಾಗಿದೆ. ಆ್ಯಂಡ್ ನೆಕ್ಸ್ಟ್ ಪ್ರಾಡಕ್ಟು ಇದು ನನ್ನ ಮಗಳಿಗೆ ಬೇಕಿತ್ತು ಅಂತ ನಾನು ಹೇಳಿದ್ನಲ್ಲ ಮೊದಲೇ, ಸೊ ತರಿಸ್ಕೊಂಡಿದ್ದು ಚಾರ್ಟ್ ಇದು. ಕಂಪೇರ್ ಟು ಬೇರೆ ವೆಬ್ಸೈಟ್ಗೆ ಹೋಲಿಸಿದ್ರೆ ನನಗೆ Meesho ದಲ್ಲಿ ಇದು ಕಡಿಮೆಗೆ ಸಿಕ್ತು. ತುಂಬ ಚೆನ್ನಾಗಿದೆ ಕೂಡ ಕ್ವಾಲಿಟಿ ಎಲ್ಲ. ಅಂದರೆ ಇಲ್ಲಿ ಡಬಲ್ ಸೈಡ್ ಕೊಟ್ಟಿದ್ದಾರೆ ನೋಡಿ. ಇಲ್ಲಿ alphabets A B C D alphabets ಈ ಕಡೆ ಕೊಟ್ಟಿದ್ರೆ, ಈ ಕಡೆ ಹಿಂದಿದ್ದು ಕೊಟ್ಟಿದ್ದಾರೆ. ಸೊ ಈ ರೀತಿ ಇದೆ, ತುಂಬ ಚೆನ್ನಾಗಿದೆ. ಯಾರಿಗಾದ್ರೂ ಲರ್ನಿಂಗ್ ಸ್ಟೇಜಲ್ಲಿರೋ ಮಕ್ಕಳಿಗೆ ಬೇಕು ಅಂತಂದರೆ ನೀವು ಖಂಡಿತವಾಗೂ Meesho ಯಿಂದ ಈ ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ಬೋದು. ತುಂಬ ಚೆನ್ನಾಗಿದೆ. ಪರ್ಸ್ನಲಿ ನಂಗೆ ಇಷ್ಟ ಆಯಿತು ಈ ಪ್ರಾಡಕ್ಟ್. ನೋಡ್ಬೋದು ನೀವು, ಆಲ್ಮೋಸ್ಟ್ ಆಲ್ಮೋಸ್ಟ್ ಎಲ್ಲ ಇದೆ ಬಾಡಿ ಪಾರ್ಟ್ಸ್. ಸೊ ಖಂಡಿತ ನಿಮ್ಮ ಮಕ್ಳಿಗೆ ನೀವು ಈ ಪ್ರಾಡಕ್ಟ್ನ ಪರ್ಚೇಸ್ ಮಾಡ್ಬೋದು, ನಾನಂತೂ ರೆಕಮೆಂಡ್ ಮಾಡ್ತೀನಿ. ಆ್ಯಂಡ್ ಲಾಸ್ಟ್ ಪ್ರಾಡಕ್ಟ್ ಬಂದ್ಬಿಟ್ಟು ನಾನು ಇವಾಗ ತೋರಿಸ್ತಿರೋ ಎಷ್ಟು ಪ್ರಾಡಕ್ಟು ನಾನು ನಿಮಗೆ ಈ ಸ್ಕ್ರೀನಲ್ಲಿ ನಾನು ತೋರಿಸ್ತೀನಿ, ನಾನು ಆರ್ಡ್ರ್ ಮಾಡುವಾಗ ಅದರ ಪ್ರೈಸ್ ಎಷ್ಟಿತ್ತು ಮತ್ತು ಅದು ಯಾವ ಥರ ಸ್ಕ್ರೀ ಆರ್ಡ್ರ್ ಮಾಡುವಾಗ ಯಾವ ಥರ ಇತ್ತು, ಬಟ್ ನನ್ನ ಕೈಲಿ ಅದು ನಾನು ಇವಾಗ ರಿವ್ಯೂ ಕೊಡ್ತಿರುವಾಗ ಯಾವ ಥರ ಬರುತ್ತೆ ಪ್ರಾಡಕ್ಟ್ ಅನ್ನೋದನ್ನು ನಾನು ನಿಮಗೆ ಲಿಂಕ್ ಸಾರಿ ಸ್ಕ್ರೀನಲ್ಲಿ ತೋರಿಸ್ತೀನಿ, ನೀವು ನೋಡ್ಬೋದು. ಹೌದು, ಇದು ಒಂದು ವಾಟರ್ ಬಾಟಲ್. ನನಗೆ ವಾಟರ್ ಬಾಟಲ್ ಬೇಕಿತ್ತು. ಇದು ಬೇರೆ ವೆಬ್ಸೈಟಲ್ಲೂ ಕೂಡ ಇತ್ತು, ಬಟ್ Meesho ದಲ್ಲಿ ಸ್ವಲ್ಪ ಕಡಿಮೆಗಿತ್ತು. ನೋಡೋಣ ಯಾವ ಥರ ಬರ್ಬೋದು ಅಂತ ಹೇಳ್ಬಿಟ್ಟು ತರಿಸಿದೆ ನಾನು. ಓಕೆ, ಕ್ವಾಲಿಟಿ ನಿಜವಾಗ್ಲೂ ಕ್ವಾಲಿಟಿ ಚೆನ್ನಾಗಿದೆ, ತಗೋಬೋದು ನೀವು ಆರಾಮಾಗಿ Meesho ಪ್ರಾಡಕ್ಟ್, ಈ ವಾಟರ್ ಬಾಟಲ್ ಪ್ರಾಡಕ್ಟ್ನ ನೀವು ಬೈ ಮಾಡ್ಬೋದು. ನೀವು ನೋಡ್ಬೋದು ಕ್ವಾಲಿಟಿ ಎಲ್ಲ ನಿಜ ತುಂಬ ಚೆನ್ನಾಗಿದೆ. ಬೇಕಂದರೆ ನೀವು ಪರ್ಚೇಸ್ ಮಾಡ್ಬೋದು. ಓಕೆ ಓಕೆ ಇದರಲ್ಲೆಲ್ಲ ನನಗೆ ತುಂಬ ಅಂದರೆ ತುಂಬ ಇಷ್ಟ ಆಗಿದ್ದ ಪ್ರಾಡಕ್ಟು ಈ ಫಸ್ಟ್ ಜ್ಯುವೆಲರಿ. ಖಂಡಿತ ಯಾರಿಗಾದ್ರೂ ಬೇಕಿದ್ರೆ ಇದನ್ನು ಪರ್ಚೇಸ್ ಮಾಡ್ಬೋದು ನೀವು. ಇದಿಷ್ಟು ಇವತ್ತಿನ ಲಾಗ್. ನಾಳೆ ಮತ್ತೆ ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಅಂದರೆ ನಾನು ನನ್ನ ಸ್ಯಾರಿ ಸ್ಯಾರಿ ಕಲೆಕ್ಷನ್ಸ್ ಲಾಗ್ನ ಮಾಡೋಣ ಅಂತಿದ್ದೀನಿ. ಯಾರೆಲ್ಲ ನನ್ನ ವಿಡಿಯೋನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಕೂಡ ಈ ನನ್ನ ಚಾನಲ್ ಲಿಂಕ್ನ ಶೇರ್ ಮಾಡಿ. ಇನ್ನು ಮುಂದೆ ನನ್ನ ಚಾನಲ್ನಲ್ಲಿ ನಾನು ಡೈಲಿ ರೊಟೀನ್ ಲಾಗ್ಸ್ನ ಅಪ್ಲೋಡ್ ಮಾಡ್ತೀನಿ. ಕೆಲವೊಂದು ಸರ್ಕಾರದ ಅಪ್ಡೇಟ್ಸ್, ಗೃಹಲಕ್ಷ್ಮಿ ಮತ್ತು ಪಿ ಎಮ್ ಕಿಸಾನ್ ಯೋಜನೆ, ಸೊ ಈ ಥರದ್ದು ಏನೇನು ಅಪ್ಡೇಟ್ಸ್ ಇದೆ, ಸೊ ಇದನ್ನೆಲ್ಲ ನಾನು ಕೊಡೋದಕ್ಕೆ ಟ್ರೈ ಮಾಡ್ತೀನಿ ಅಂತ ನಾನು ಮೊದಲನೇ ಮೊದಲನೇ ವಿಡಿಯೋದಲ್ಲೇ ಹೇಳಿದ್ದೆ ನಿಮಗೆ. ಸೊ ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಈ ವಿಡಿಯೋನ ನೋಡಿದ್ದಕ್ಕೆ thank you so much. ಇನ್ನೊಂದು ವಿಡಿಯೋದಲ್ಲಿ ನಾನು ಮತ್ತೆ ಬರ್ತೀನಿ.